ವೀಕ್ಷಕರೇ, ತುಮಕೂರು ಜಿಲ್ಲಾಧ್ಯಕ್ಷ ಹುದ್ದೆ ಅಂದರೆ ತುಮಕೂರು ನಗರ, ಗ್ರಾಮಾಂತರ, ಗುಬ್ಬಿ, ಚಿಕ್ಕನಾಯಕನಹಳ್ಳಿ, ಕುಣಿಗಲ್ಲು, ತಿಪಟೂರು, ತುರುವೇಕೆರೆ ಈ ಭಾಗಕ್ಕೆ ಅಧ್ಯಕ್ಷರ ಹುದ್ದೆ ನೇಮಕಾತಿ ವಿಚಾರ ಸಾಕಷ್ಟು ವಿಳಂಬವಾಗುತ್ತಾ ಇದ್ದು, ಈಗಾಗಲೇ ವರಿಷ್ಠರ ಅಂಗಳದಲ್ಲಿ ಅನೇಕರ ಹೆಸರು ಚಾಲ್ತಿಯಲ್ಲಿವೆ. ಅದರಲ್ಲೂ ಈ ಬಾರಿ ಹಿಂದುಳಿದ ವರ್ಗಕ್ಕೆ ಪ್ರಾತಿನಿಧ್ಯ ನೀಡಲು ಬಿಜೆಪಿಯ ಪ್ರಮುಖರು ಚಿಂತನೆ ನಡೆಸ್ತಾ ಇದ್ದು, ಅದರಲ್ಲಿ ಯಾರನ್ನ ಆಯ್ಕೆ ಮಾಡಲಾಗುತ್ತೆ ಅನ್ನೋ ಕದನ ಕುತೂಹಲ ಪಕ್ಷದ ಮುಖಂಡರು, ಕಾರ್ಯಕರ್ತರ ನಡುವೆ ಇದ್ದು, ಈಗಾಗಲೇ ಟವೆಲ್ ಹಾಕಿರುವ ಹಾಗೂ ಹಾಕಿಸಿರುವವರ ಸಾಲಲ್ಲಿ ಅದರಲ್ಲೂ ಒಬಿಸಿ ವಿಭಾಗದಲ್ಲಿ ರುದ್ರೇಶ್, ಹಾಲಿ ಒಬಿಸಿ ಜಿಲ್ಲಾಧ್ಯಕ್ಷ ವೇದಮೂರ್ತಿ, ತಿಪಟೂರಿನ ಶಂಕರಪ್ಪ ಹೆಸರುಗಳು ಚಾಲ್ತಿಯಲ್ಲಿವೆ. ಇದರ ನಡುವೆ ಅವರ ಸಾಲಿಗೆ ಹೊಸ ಹೆಸರು ಸೇರ್ಪಡೆಗೊಂಡಿರುವ ಮಾಹಿತಿ ಬಿಜೆಪಿ ಪಡಸಾಲೆಯಿಂದ ಹೊರಬಿದ್ದಿದೆ. ಹಾಗಾದ್ರೆ ಆ ವ್ಯಕ್ತಿ ಯಾರು ಅಂತೀರಾ? ಈ ವರದಿಯನ್ನ ನೋಡಿ. ಎಸ್ ವೀಕ್ಷಕರೇ, ಶಿವು ಅಲಿಯಾಸ್ ಶಿವಕುಮಾರ್ ಹೆಸರು ಕೂಡ ಜಿಲ್ಲಾಧ್ಯಕ್ಷ ಹುದ್ದೆ ಆಕಾಂಕ್ಷಿಗಳ ಪಟ್ಟಿಯಲ್ಲಿ ಇದೆ ಅನ್ನೋ ಮಾಹಿತಿ ಬೆಳಗೆರೆ ನ್ಯೂಸ್ಗೆ ಖಚಿತವಾಗಿ ದೊರಕಿದ್ದು, ಗ್ರಾಮಾಂತರ ಬಿಜೆಪಿ ಶಾಸಕ ಸುರೇಶ್ ಗೌಡ ಕೂಡ ಈ ಮಾತನ್ನ ಅಲ್ಲಗಳೆದಿಲ್ಲ. ಈ ವಿಚಾರವಾಗಿ ಅವರನ್ನ ಕೇಳಿದಾಗ, ಹೌದು, ನಾನು ಕೂಡ ಇವರ ಹೆಸರನ್ನ ವರಿಷ್ಠರ ಗಮನಕ್ಕೆ ತಂದಿದ್ದೇನೆ. ಸಾಮಾಜಿಕ ನ್ಯಾಯದಡಿ ಎಲ್ಲ ಸಮುದಾಯಗಳಿಗೂ ಅವಕಾಶ ಸಿಗಬೇಕು ಅನ್ನೋದು ನನ್ನ ಇಚ್ಛೆಯಾಗಿದ್ದು, ಬಿಜೆಪಿ ಅಂದ್ರೆ ಬರೀ ಲಿಂಗಾಯತ, ಒಕ್ಕಲಿಗ, ಇತರೆ ಮೇಲ್ವರ್ಗಕ್ಕೆ ಸೀಮಿತ ಅನ್ನೋ ಮನೋಭಾವ ಬರಬಾರದು. ಹಾಗಾಗಿ ಟ್ರೈಬಲ್ ಕ್ಯಾರೆಕ್ಟರ್ ಇರುವ ಕಾಡುಗೊಲ್ಲ ಸಮುದಾಯಕ್ಕೆ ಪ್ರಾತಿನಿಧ್ಯ ನೀಡುವಂತೆ ಮನವಿ ಮಾಡಿದ್ದೇನೆ. ತೀರ್ಮಾನ ವರಿಷ್ಠರಿಗೆ ಬಿಟ್ಟಿದ್ದು ಎನ್ನುತ್ತಾರೆ ಶಾಸಕ ಸುರೇಶ್ ಗೌಡ. ಈ ವಿಚಾರವಾಗಿ ಶಿವಕುಮಾರ್ ಅವರನ್ನ belagere news ಮಾತನಾಡಿಸಿದಾಗ ಅವರಿಂದ ಬಂದ ಉತ್ತರ ಹೀಗಿತ್ತು ನೋಡಿ.
ನಿಮ್ಮ ರಾಜಕೀಯ ಆರಂಭ ಆಗಿರೋದು ಯಾವ BJP ಪಕ್ಷದಿಂದ ಅನಿಸುತ್ತೆ?
ಹೌದು,
ರಾಜಕೀಯ ಜೀವನ ಆರಂಭ ಆಗಿದೆ.
ಹೌದು.
ಸೊ ಈಗ ಜಿಲ್ಲೆನಲ್ಲಿ ಜಿಲ್ಲಾಧ್ಯಕ್ಷರ ಹುದ್ದೆಗೆ OBCಯ ಒಬ್ಬ ವ್ಯಕ್ತಿಗೆ ಅವಕಾಶ ಕೊಡಬೇಕು ಅನ್ನೋದು ಪಕ್ಷದ ವಲಯದಲ್ಲಿ ಕೇಳಿಬರ್ತಾ ಇದೆ.
ಹ್ಮ್ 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 ಹ್ಮ್
ನಿಮಗೇನಾದರೂ ಆ ಚಾನ್ಸಸ್ ಇದೆಯಾ?
ಇಲ್ಲ, ನಮಗೆ ಆ ವಿಚಾರವಾಗಿ ಏನೂ ಐಡಿಯಾ ಇಲ್ಲ. ಬಟ್ ಪಕ್ಷ ಕೆಲವೊಂದು ಜವಾಬ್ದಾರಿಯನ್ನು ಕೊಟ್ಟಿದೆ. ತುಂಬ ವರ್ಷಗಳಿಂದ, ಆಲ್ಮೋಸ್ಟ್ ಅಲ್ಲೂ 2004ರಿಂದನೂ ಕೂಡ ನಾವು ನಿಭಾಯಿಸ್ಕೊಂಡು ಬಂದಿದ್ದೀವಿ.
2004ರಿಂದ ಇಲ್ಲಿ ತನಕ ಏನೇನಾಗಿ ನೀವು ಅದೇ ಸೇವೆ
2004ರಲ್ಲಿ ನಾವು ಪಕ್ಷಕ್ಕೆ ಬದ್ಧರಾಗಿ ಸೇರ್ಕೊಂಡಿದ್ದು. ಆ ಪಕ್ಷದ ಒಂದು ಅದರ ಒಂದು ಏನಿದೆ ಆ ಒಂದು ರೂಲ ನಿಯಮಗಳನ್ನು ನೋಡಿ ನಮಗೆ ಇಷ್ಟ ಆಗಿ ಹಂಗಾಗಿ ಆ ಪಕ್ಷಕ್ಕೆ ಸೇರ್ಕೊಂಡ್ವಿ.
ಪ್ರಾಥಮಿಕ ಸದಸ್ಯ
ಅಲ್ಲಿಂದನೂ ಕೆಲವೊಂದು ಜವಾಬ್ದಾರಿಗಳನ್ನು ಕೊಟ್ಟಿದೆ. ಆ ಜವಾಬ್ದಾರಿಗಳನ್ನು ಅವತ್ತಿಂದನೂ ಕೂಡ ಇವತ್ತಿನವರೆಗೂ ಮಾಡ್ಕೊಂಡು ಬಂದಿದ್ದೀವಿ.
ಏನೇನು ಜವಾಬ್ದಾರಿ ನಿಭಾಯಿಸಿದ್ರಿ?
ಸುಮಾರು ವರ್ಷಗಳ ಕಾಲ ಕಾರ್ಯಕರ್ತರಾಗಿ, ಮತ್ತು ಈಗ ಆಲ್ರೆಡಿ 2 ಟೈಮು ಒಂದು ಗ್ರಾಮಾಂತರ OBC ಮೋರ್ಚಾದ ಅಧ್ಯಕ್ಷನಾಗಿ, ಇವಾಗೂ ಕೂಡ OBC ಮೋರ್ಚಾದ ತುಮಕೂರು ಗ್ರಾಮಾಂತರದ ಅಧ್ಯಕ್ಷನಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೀನಿ.
ಕೇಳಿಸ್ಕೊಂಡ್ರಲ್ಲ ಶಿವಕುಮಾರ್ ಮಾತು. ನನಗೆ ಜಿಲ್ಲಾಧ್ಯಕ್ಷ ಹುದ್ದೆ ನೀಡುವ ಬಗ್ಗೆ ಸರಿಯಾದ ಮಾಹಿತಿ ಇಲ್ಲ. ಆದರೆ ಪಕ್ಷಕ್ಕೆ 2004ರಿಂದ ಅಂದ್ರೆ 3 ದಶಕಗಳ ಕಾಲ ಪಕ್ಷಕ್ಕೆ ನಿಷ್ಠೆಯಿಂದ ಕೆಲಸ ಮಾಡಿದ್ದೇನೆ. ಈಗಾಗಲೇ ಗ್ರಾಮಾಂತರ ಭಾಗದಲ್ಲಿ 2 ಬಾರಿ ತಾಲೂಕು OBC ಅಧ್ಯಕ್ಷನಾಗಿ ಈಗಲೂ ಕೂಡ ಕೆಲಸ ಮಾಡ್ತಾ ಇದ್ದೇನೆ ಎನ್ನುತ್ತಾ ತಮ್ಮ ಅನುಭವವನ್ನ ಶೇರ್ ಮಾಡಿಕೊಂಡಿದ್ದಾರೆ. ಇದ್ರ ಜೊತೆಗೆ ಬಿಜೆಪಿ ಪಕ್ಷವೇ ನಿಮಗೆ ಯಾಕೆ ಇಷ್ಟ ಅಂದ್ರೆ ಅವ್ರು ಕೊಡೋ ಆನ್ಸರ್ ಕೇಳಿಸ್ಕೊಂಡ್ಬಿಡಿ.
BJP ಯಾಕೆ ನಿಮ್ಗೆ ಇಷ್ಟ?
BJP ಅಂದರೆ ಅದರ ಒಂದು ಏನಿದೆ, ಒಂದು ಡೆವಲಪ್ಮೆಂಟ್ ಆಗಿರ್ಬೋದು, ಮತ್ತು ಜನಗಳಿಗೆ ಸೇವೆಯನ್ನು ನೀಡ್ತಕ್ಕಂಥದ್ದಾಗಿರ್ಬೋದು, ಮತ್ತು ಒಂದೊಳ್ಳೆಯ ರೀತಿಯಾಗಿರ್ತಕ್ಕಂಥ ಒಂದು ನಿಯಮಗಳನ್ನು ಮತ್ತು ಒಂದು ಉದ್ದೇಶಗಳನ್ನು ಇಟ್ಕೊಂಡು ಕಾರ್ಯವನ್ನು ನಿರ್ವಹಿಸ್ತಾ ಇದೆ. ಮತ್ತು ಈಗ ಕೆಲವು ನಮ್ಮ ಕಣ್ಣಿಗೆ ಕಾಣಿಸ್ತಾ ಇದೆ ಈ ಡೆವಲಪ್ಮೆಂಟ್ ಏನಾಗಿದೆ, ಸಾಕಷ್ಟು ಹಿಂದೆ ಇದ್ದಂಥದ್ದು. ಕೆಲವೊಂದು ಉದಾಹರಣೆಗಳನ್ನು ಕೊಡಬೇಕು ಅಂದರೆ ಸಾಕಷ್ಟು ಉದಾಹರಣೆಗಳಿದೆ. ಒಂದು ರಾಮ ಮಂದಿರ ಆಗಿರ್ಬೋದು, ಮತ್ತು ಜೊತೆಗೆ ಆವಾಗ ನಡೆದಂಥ ಒಂದು ಸರ್ಜಿಕಲ್ ಸ್ಟ್ರೈಕ್ ಆಗಿರ್ಬೋದು, ಇಂಥವುಗಳನ್ನ ನೇರವಾಗಿ ಒಂದು ಒಳ್ಳೆ ಡಿಸಿಷನ್ ತಗೊಂಡು ಅದರಲ್ಲಿ ಒಳಿತನ್ನು ಕಂಡಿರ್ತಕ್ಕಂಥದ್ದಿದೆ. ಹಾಗಾಗಿ ನಮಗೆ BJP ಪಕ್ಷ ಇಷ್ಟ ಆಗಿದೆ. ಮತ್ತು ಈಗ ಇತ್ತೀಚಿನ ದಿನಗಳಲ್ಲಿ ರೋಡ್ಗಳು ಡೆವಲಪ್ಮೆಂಟ್ ಆಗಿರ್ಬೋದು, ಮತ್ತು ಜೊತೆಗೆ ಎಜುಕೇಷನ್ ಆಗಿರ್ಬೋದು, ಇಂಥವುಗಳಿಗೆ ಮತ್ತು ಎಜುಕೇಷನ್ ಆಗಿ ಮತ್ತು ರೈತರಿಗೆ ಮತ್ತು ಸಾಕಷ್ಟು ಅನುದಾನಗಳನ್ನು ಕೇಂದ್ರ ಸರ್ಕಾರ ನೇರವಾಗಿ ಕೊಡ್ತಾ ಇದೆ. ಹಾಗಾಗಿ ನಮಗೆ BJP ಒಂದು ನಿಯಮಗಳು, ಅವಳ ಉದ್ದೇಶಗಳು ನಮಗೆ ಇಷ್ಟ ಆಗಿದೆ. ಹಾಗಾಗಿ BJP ಒಂದು ಪಕ್ಷದಲ್ಲಿ ನಾವು ಸೇವೆಯನ್ನು ಸಲ್ಲಿಸ್ತಾ ಇದ್ದೀವಿ.
ಬಿಜೆಪಿ ಪಕ್ಷದ ತತ್ವ ಸಿದ್ಧಾಂತ, ಅಭಿವೃದ್ಧಿಯ ಮಂತ್ರ, ಪಕ್ಷದಲ್ಲಿನ ನಾಯಕತ್ವಕ್ಕೆ ಮಾರು ಹೋಗಿರುವ ಶಿವಕುಮಾರ್ ಅವರನ್ನ ನಿಮಗೆ ಜಿಲ್ಲಾಧ್ಯಕ್ಷ ಹುದ್ದೆ ನೀಡಿ ದೊಡ್ಡ ಅವಕಾಶ ನೀಡಿದರೆ ನಿಭಾಯಿಸ್ತೀರಾ ಎನ್ನೋ ಪ್ರಶ್ನೆ ಕೇಳಿದಾಗ ಅದಕ್ಕೂ ಅವರ ಬಳಿ ಸಿದ್ಧ ಉತ್ತರವಿತ್ತು. ಅದನ್ನ ಒಮ್ಮೆ ನೋಡಿಬಿಡಿ.
ಜಿಲ್ಲಾ ರಾಜಕಾರಣಕ್ಕೆ ಬಂದಾಗ ನಿಮ್ಮ ಹೆಸರು ಕೂಡ ಚಾಲ್ತಿಯಲ್ಲಿದೆ, ಕೇಳಿಬಂತು ಜಿಲ್ಲಾಧ್ಯಕ್ಷರ ಹುದ್ದೆಗೆ.
ಇಲ್ಲ, ಆ ವಿಚಾರವಾಗಿ ನಮಗೆ ಅದ್ರ ಬಗ್ಗೆ ಯಾವುದೇ ರೀತಿಯ ಐಡಿಯಾ ಇಲ್ಲ. ಬಟ್ ಒಂದು ದಿನ ಸುರೇಶ್ ಗೌಡರು ಕಾಲ್ ಮಾಡಿದರು. ಕಾಲ್ ಮಾಡಿಬಿಟ್ಟು ಸುರೇಶ್ ಗೌಡರು ನಮ್ಮ ತುಮಕೂರು ಗ್ರಾಮಾಂತರದ MLA ಅವರು, ಅವ್ರು ಕಾಲ್ ಮಾಡಿ ಹಿಂಗೆ ಪೊಲಿಟಿಕಲ್ದೊಂದು ರೆಸ್ಯೂಮ್ ಕಳಿಸಿ ಅಂತ ಕೇಳಿದ್ರು. ಸರಿ ಆಯ್ತು, ನಾ ಕಳಿಸ್ತೀವಿ ಅಂತ ಹೇಳಿದೆ ಅಷ್ಟೇ. ಅಷ್ಟು ರೆಸ್ಯೂಮ್ ಇತ್ತು, ರೆಸ್ಯೂಮ್ನ ಇಮಿಡಿಯೇಟಾಗಿ ಫಾರ್ವರ್ಡ್ ಮಾಡಿದೆ. ಅಷ್ಟು ಬಿಟ್ಟರೆ ಬಟ್ ಜಿಲ್ಲಾಧ್ಯಕ್ಷರಿಗೆ ಅವ್ರು ಕಳಿಸಿದ್ದಾರೆ ಇಲ್ಲ ಅನ್ನೋದು ನಮ್ಗೆ ಅದ್ರ ಬಗ್ಗೆ ಯಾವುದೇ ರೀತಿಯಾಗಿರ್ತಕ್ಕಂಥದ್ದು ವಿಚಾರ ಗೊತ್ತಿಲ್ಲ.
ಒಂದು ವೇಳೆ ನಿಮಗೆ ಅವಕಾಶ ಕೊಟ್ಟರೆ ಜಿಲ್ಲಾಧ್ಯಕ್ಷ ಹುದ್ದೆಗೆ ಅದನ್ನು ನಿಭಾಯಿಸ್ತೀರಾ ಹೇಗೆ?
ಖಂಡಿತ, ನಾವೀಗ ಆಲ್ರೆಡಿ ನಿಭಾಯಿಸ್ತಾ ಬಂದಿದ್ದೀವಿ. ಈಗ BJP, ನಮ್ಮ BJP ಪಕ್ಷದಿಂದ ಏನು ಕರ್ತವ್ಯಗಳನ್ನು ಜವಾಬ್ದಾರಿಯನ್ನು ಕೊಟ್ಟಿದ್ದಾರೋ ಖಂಡಿತವಾಗಿ ನಿಭಾಯಿಸ್ಕೊಂಡು ಬಂದಿದ್ದೀನಿ. ನನ್ನ ಶಕ್ತಿ ಅನುಸಾರ 100ಕ್ಕೆ 100 ಭಾಗ ಹೆಚ್ಚಿನಾಗಿರ್ತಕ್ಕಂಥ, ಇನ್ನೂ ಹೆಚ್ಚಿನದಾಗಿರ್ತಕ್ಕಂಥ ನನ್ನ ಶಕ್ತಿ ಮೀರಿ ಎಫರ್ಟನ್ನು ಹಾಕಿ ಅದನ್ನು ನಿಭಾಯಿಸ್ತಕ್ಕಂಥದ್ದನ್ನು ನಾವು ಮಾಡೇ ಮಾಡ್ತೀವಿ ಖಂಡಿತವಾಗಿ.
ಇದಾದ ಬಳಿಕ ಜಿಲ್ಲಾ ಬಿಜೆಪಿಯಲ್ಲಿ ಬಣ ರಾಜಕೀಯಗಳಿದ್ದು ಹಿರಿಯ ರಾಜಕಾರಣಿಗಳು ಇದ್ದಾರೆ, ಇವರನ್ನೆಲ್ಲ ಹೇಗೆ ನಿಭಾಯಿಸ್ತೀರಾ ಅಂದ್ರೆ ಅದರಿಂದ ಬಂದ ಜಾಣ ನಡೆಯ ಉತ್ತರ ನೋಡಿ.
ರಾಜಕೀಯದಲ್ಲಿ ಅಭಿಪ್ರಾಯಗಳು, ಭಿನ್ನಾಭಿಪ್ರಾಯಗಳು ಸಹಜ ಇದ್ದೇ ಇರುತ್ತವೆ. ಆದರೆ ನಮ್ಮ ಪಕ್ಷದ ಚೌಕಟ್ಟೇನಿದೆ, ಆ ಚೌಕಟ್ಟಿನ ಒಳಗಡೆ ನಾನು ಆ ಕಾರ್ಯವನ್ನು ನಿರ್ವಹಿಸಿಕೊಂಡು ಎಲ್ಲರನ್ನೂ ಸಮಾನತೆಯಿಂದ ತೆಗೆದುಕೊಂಡು ಹೋಗುವಂಥ ಕೆಲಸವನ್ನು ನಾನು ಮಾಡ್ತೀನಿ.
ಕೇಳಿಸ್ಕೊಂಡ್ರಲ್ಲ ಶಿವಕುಮಾರ್ ಮಾತು. ಪಕ್ಷ ಅವಕಾಶ ನೀಡಿದರೆ ಹಿರಿಯರು ಕಿರಿಯರು ಎಲ್ಲರನ್ನ ಸಮಾನವಾಗಿ ಕಾಣುತ್ತಾ ಪಕ್ಷದ ಚೌಕಟ್ಟಿನಲ್ಲಿ ನಾನು ನನ್ನ ಕೆಲಸವನ್ನ ಅಚ್ಚುಕಟ್ಟಾಗಿ ನಿಭಾಯಿಸ್ತೇನೆ ಅನ್ನೋ ಶಿವಕುಮಾರ್ ಅವರಿಗೆ ವರಿಷ್ಠರು ಅವಕಾಶ ನೀಡ್ತಾರಾ ಅನ್ನೋದನ್ನ ಕಾದು ನೋಡಬೇಕಿದೆ. Bureau report, Belagere news.